ಸ್ಥಾನ ಏನು ಕೊಟ್ಬಿಟ್ಟು ಹೋಗಿದ್ದಾರೆ, ಅವ್ರ ಸ್ವಂತ ನನ್ನ ಮಗ ಅಂತಲೇ ಹೇಳ್ಕೊಟ್ಬಿಟ್ಟು ಹೋಗಿದ್ದಾರೆ. ಇವತ್ತು ನಾನಾಗಿ ನಾನು ಒಂದು ದತ್ತುಪತ್ರ ಅದು ಇದು ಅಂತ ಯಾವುದೂ ಹೇಳ್ಕೊಂಡಿಲ್ಲ.
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದೊಂದು ವಾರದಿಂದ ವಿಷ್ಣು ಸಮಾಧಿ ತೆರವು ಮಾಡಿದ್ದು ದೊಡ್ಡ ಸುದ್ದಿಯಾಗ್ತಾ ಇದೆ. ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ನಡೆದ ಜಾಗದಲ್ಲಿ ಸ್ಮಾರಕವನ್ನಂತೂ ಇನ್ನೂ ಕಟ್ಟೋದಿಕ್ಕಾಗಿಲ್ಲ. ಪುಣ್ಯ ಭೂಮಿಯಲ್ಲಿ ಯಾವೊಂದು ಅಭಿವೃದ್ಧಿಯೂ ಆಗಿಲ್ಲ. ಜಾಗದ ಮಾಲೀಕರ ಪರ ಕೋರ್ಟ್ ಆರ್ಡರ್ ಬಂದಿದ್ರಿಂದ ಅಂತ್ಯಕ್ರಿಯೆ ನಡೆದ ಜಾಗದಲ್ಲಿ ಯಾವೊಂದು ಕಾರ್ಯಕ್ರಮಗಳೂ ನಡೆದಿಲ್ಲ. ಪ್ರತಿ ವರ್ಷ ವಿಷ್ಣುವರ್ಧನ್ ಪುಣ್ಯತಿಥಿ ಮತ್ತು ಜನ್ಮದಿನದಂದು ಕೂಡ ದೊಡ್ಡ ಕಾರ್ಯಕ್ರಮ ಮಾಡೋದಕ್ಕೆ ಬಿಡ್ತಾ ಇರ್ಲಿಲ್ಲ. ಕೆಲವೇ ಕೆಲವು ಅಭಿಮಾನಿಗಳು ಹೋಗಿ ಪೂಜೆ ಸಲ್ಲಿಸಿ ಬರ್ತಾ ಇದ್ರು. ಇಷ್ಟು ವರ್ಷ ನೋಡೋದಿಕ್ಕಾದ್ರೂ ವಿಷ್ಣುವರ್ಧನ್ ಸಮಾಧಿ ಇತ್ತು. ಆದ್ರೆ ಈಗ ಆ ಸಮಾಧಿಯೂ ಇಲ್ಲ. ಕೋರ್ಟ್ ಆದೇಶ ನೀಡಿದೆ ಅನ್ನೋ ಕಾರಣಕ್ಕೆ ಹಿರಿಯ ನಟ ಬಾಲಣ್ಣ ಕುಟುಂಬಸ್ಥರು ವಿಷ್ಣುವರ್ಧನ್ ಸಮಾಧಿಯನ್ನೇ ತೆರವುಗೊಳಿಸಿದ್ದಾರೆ. ಯಾವಾಗ ವಿಷ್ಣು ಸಮಾಧಿ ನೆಲಸಮ ಆಯ್ತು, ದೊಡ್ಡ ಸುದ್ದಿಯಾಗ್ತಾ ಇದೆ. ವಿಷ್ಣುವರ್ಧನ್ ಅಭಿಮಾನಿಗಳಂತೂ ಕಣ್ಣೀರಿಡ್ತಿದ್ದಾರೆ. ನಮ್ಮ ದಾದಾರನ್ನ ನೋಡೋದಿಕ್ಕೆ ಅಂತಿದ್ದ ಪುಣ್ಯ ಭೂಮಿ ಇದೊಂದೇ, ಇದನ್ನ ಒಡೆದು ಹಾಕಿದ್ರಲ್ಲ ಅಂತ ಹಿಡಿ ಶಾಪ ಹಾಕ್ತಿದ್ದಾರೆ. ಇದ್ರ ಬೆನ್ನಲ್ಲೇ ಈಗ ಹೊಸದೊಂದು ಸುದ್ದಿ ಓಡಾಡ್ತಾ ಇದೆ. ವಿಷ್ಣುವರ್ಧನ್ ಅವರ ಚಿತೆಗೆ ಅಗ್ನಿಸ್ಪರ್ಶ ಮಾಡಿದ ಆ ವ್ಯಕ್ತಿ ಯಾರು? ವಿಷ್ಣುವರ್ಧನ್ ಸಾಕು ಮಗನಂತಿದ್ದೆ ಅಂತ ಹೇಳ್ಕೊಂಡಿರೋದ್ಯಾಕೆ? ಇವರ ಹಿನ್ನೆಲೆ ಏನು ಅನ್ನೋ ಚರ್ಚೆ ಹುಟ್ಕೊಂಡಿದೆ. ಇವರ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋದಿಕ್ಕೂ ಮೊದಲು ತಮ್ಮ ಬಗ್ಗೆ ಇವರೇ ಏನ್ ಹೇಳಿದ್ದಾರೆ ಅನ್ನೋದನ್ನ ಚಿಕ್ಕದಾಗಿ ಹೇಳ್ಬಿಡ್ತೀವಿ.
ಅವ್ರ ಸ್ವಂತ ನನ್ನ ಮಗ ಅಂತಲೇ ಹೇಳ್ಕೊಟ್ಬಿಟ್ಟು ಹೋಗಿದ್ದಾರೆ. ಇವತ್ತು ನಾನಾಗಿ ನಾನು ಒಂದು ದತ್ತುಪತ್ರ ಅದು ಇದು ಅಂತ ಯಾವುದೂ ಹೇಳ್ಕೊಂಡಿಲ್ಲ.
ಆತ್ಮೀಯರೇ, ಕೇಳಿದ್ರಲ್ಲ ಇವರ ಮಾತನ್ನ. ಸ್ವತಃ ವಿಷ್ಣುವರ್ಧನ್ ಅವರೇ ಇವರನ್ನ ನನ್ನ ಸಾಕು ಮಗ ಅಂತಿದ್ರಂತೆ. ವಿಷ್ಣುವರ್ಧನ್ ಮತ್ತು ಭಾರತಿ ದಂಪತಿಗೆ ಸ್ವಂತ ಮಕ್ಕಳಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ತಮ್ಮ ಕುಟುಂಬದಲ್ಲೇ ಇಬ್ರು ಹೆಣ್ಮಕ್ಳನ್ನ ದತ್ತು ಪಡೆದಿದ್ದ ವಿಷ್ಣುವರ್ಧನ್ ದಂಪತಿ ತಮ್ಮ ಸ್ವಂತ ಮಕ್ಕಳಿಗಿಂತಲೂ ಹೆಚ್ಚು ಪ್ರೀತಿ ಕೊಟ್ಟು ಸಾಕಿದ್ರು. ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತಲೂ ಪ್ರೀತಿಯಿಂದ ಕಾಣ್ತಾ ಇದ್ರು. ಹಿರಿಯ ಮಗಳು ಕೀರ್ತಿ, ಇನ್ನೊಬ್ರು ಚಂದನ. ಇಡೀ ಕರ್ನಾಟಕಕ್ಕೆ ಗೊತ್ತಿರೋದು ಇವ್ರೆ ವಿಷ್ಣುವರ್ಧನ್ ಅವರ ಇಬ್ರು ಮಕ್ಕಳು ಅಂತ. ಆದ್ರೆ ಇವ್ರು ಆಡಿದ ಮಾತು ಕೇಳಿ ಒಂದಿಷ್ಟು ಜನರ ತಲೆಗೆ ಹುಳ ಬಿಟ್ಟಂತಾಗಿದೆ. ನಿಜ ಹೇಳಬೇಕು ಅಂದ್ರೆ ವಿಷ್ಣುವರ್ಧನ್ಗೆ ಇದ್ದಿದ್ದು ಇಬ್ರು ಮಕ್ಳು. ಇವ್ರು ಸಾಕು ಮಗ ಅಲ್ಲ, ಸಾಕು ಮಗನಂತೆ ಇದ್ದವ್ರು. ವಿಷ್ಣು ಕುಟುಂಬದಲ್ಲಿ ಒಬ್ರಂತೆ ಇದ್ದವರು. ಸ್ವಂತ ಮಗನಂತೆ ವಿಷ್ಣುವರ್ಧನ್ ಹಾಗೂ ಭಾರತಿ ವಿಷ್ಣುವರ್ಧನ್ ನೋಡ್ಕೊಳ್ತಾ ಇದ್ರು. ಇವರ ಹೆಸರು ಶ್ರೀಧರ್. ವಿಷ್ಣು ಕುಟುಂಬದ ಜೊತೆ ಒಂದೊಳ್ಳೆ ಅವಿನಾಭಾವ ಸಂಬಂಧ ಇಟ್ಕೊಂಡಿದ್ರು.
ಚಿಕ್ಕ ವಯಸ್ಸಿನಿಂದಲೇ ವಿಷ್ಣು ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಸುಮಾರು 30 ವರ್ಷಗಳ ಕಾಲ ವಿಷ್ಣು ಸರ್ನ ನೋಡ್ಕೊಂಡಿದ್ರು. ಹೀಗಾಗಿ ಇವರನ್ನ ನನ್ನ ಸಾಕು ಮಗ ಇದ್ದಂತೆ ಅಂತ ವಿಷ್ಣುವರ್ಧನ್ ಎಲ್ರ ಮುಂದೆ ಪರಿಚಯ ಮಾಡಿಸ್ತಿದ್ರಂತೆ. ಆದ್ರೆ ಈಗ ವಿಷ್ಣು ಕುಟುಂಬದ ಜೊತೆಗೆ ಅಷ್ಟೊಂದು ಆತ್ಮೀಯತೆ ಇಲ್ಲ. ಅದಕ್ಕೂ ಕಾರಣ ಇದೆ. ವಿಷ್ಣು ಸ್ಮಾರಕವನ್ನ ವಿಷ್ಣುವರ್ಧನ್ ಅಂತ್ಯಕ್ರಿಯೆ ನಡೆದ ಜಾಗದಲ್ಲೇ ಮಾಡಬೇಕು ಅಂತ ಹೋರಾಟಕ್ಕಿಳಿದಿದ್ದಾರೆ. ವಿಷ್ಣುವರ್ಧನ್ ಅಭಿಮಾನಿಗಳನ್ನ ಒಗ್ಗೂಡಿಸಿ ಹೋರಾಟಕ್ಕಿಳಿದಿದ್ದಾರೆ. ಇದೇ ಕಾರಣಕ್ಕೆ ಭಾರತಿ ಅಮ್ಮ ಕುಟುಂಬ ನನ್ನನ್ನ ದೂರ ಇಟ್ಟಿರಬಹುದು ಅಂತ ಸ್ವತಃ ಶ್ರೀಧರ್ ಅವರೇ ಹೇಳ್ತಿದ್ದಾರೆ. ಆತ್ಮೀಯರೇ, ವಿಷ್ಣುವರ್ಧನ್ಗೆ ಅಣ್ಣ ತಮ್ಮಂದಿರಿದ್ರು. ಆದ್ರೂ ಕೂಡ ವಿಷ್ಣು ಚಿತೆಗೆ ಬೆಂಕಿ ಇಟ್ಟಿದ್ದು ಇವರೇ. ವಿಷ್ಣು ಕೊನೆಯುಸಿರಿರೋ ತನಕ ಮಗನಂತೆ ನೋಡ್ಕೊಂಡಿದ್ರಿಂದ ಇವರಿಗೆ ವಿಷ್ಣು ಚಿತೆಗೆ ಅಗ್ನಿ ಸ್ಪರ್ಶ ಮಾಡಲು ಅವಕಾಶ ನೀಡಿದ್ರು. ಮನೆ ಮಗನಂತೆ ಮುಂದೆ ನಿಂತು ಎಲ್ಲಾ ಕಾರ್ಯ ನೆರವೇರಿಸಿದ್ರು. ವಿಷ್ಣು ದೂರವಾದ 2 ವರ್ಷಗಳ ಕಾಲ ವಿಷ್ಣು ಕುಟುಂಬದ ಜೊತೆ ಒಡನಾಟದಲ್ಲೇ ಇದ್ರು. ಆಮೇಲೆ ಅದೇನಾಯ್ತು ಗೊತ್ತಿಲ್ಲ, 2 ವರ್ಷದ ಬಳಿಕ ವಿಷ್ಣುವರ್ಧನ್ ಅವರ ಮನೆ ಬಿಟ್ಟು ಹೊರ ಬಂದ್ರು. ಅಷ್ಟೇ ಅಲ್ಲ, ವಿಷ್ಣುವರ್ಧನ್ ಚಿತಾಭಸ್ಮವನ್ನ ಸಂಗ್ರಹಿಸಿಟ್ಟಿದ್ದ ಮಾಹಿತಿಯನ್ನ ಇವರೇ ಹಂಚ್ಕೊಂಡಿದ್ದಾರೆ. ವಿಷ್ಣುವರ್ಧನ್ ತೀರ್ಕೊಂಡ ಬಳಿಕ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷ ಪ್ರಸನ್ನ ಕುಮಾರ್ ಅವರೇ ಚಿತಾಭಸ್ಮವನ್ನ ಒಂದು ಡ್ರಮ್ನಲ್ಲಿ ತುಂಬಿಸಿ ಅಭಿಮಾನ್ ಸ್ಟುಡಿಯೋದಲ್ಲೇ ಇಟ್ಕೊಂಡಿದ್ರು. ಮುಂದೊಂದು ದಿನ ಆ ಚಿತಾಭಸ್ಮ ಬೇಕಾಗಬಹುದು ಅಂತ ಸಂಗ್ರಹಿಸಿಟ್ಟಿದ್ರು. ಸ್ವಲ್ಪ ವರ್ಷಗಳ ಬಳಿಕ ಪ್ರಸನ್ನ ಕುಮಾರ್ ಅವರಿಗೆ ವಿಷ್ಣು ಮನೆಯಿಂದ ಫೋನ್ ಬಂದಿತ್ತಂತೆ. ಚಿತಾಭಸ್ಮವನ್ನ ಶ್ರೀರಂಗಪಟ್ಟಣದಲ್ಲಿ ಬಿಡಬೇಕು, ಬಾ ತೆಗೆದುಕೊಂಡು ಬನ್ನಿ ಅಂದಿದ್ರಂತೆ. ಆದ್ರೆ ಪ್ರಸನ್ನ ಕುಮಾರ್ ಅವರಿಗೆ ಯಾವುದೋ ತುರ್ತು ಕೆಲಸ ಇದೆ ಅನ್ನೋ ಕಾರಣಕ್ಕೆ ಅವರು ಹೋಗೋದಕ್ಕೆ ಆಗಿರ್ಲಿಲ್ಲ. ಹೀಗಾಗಿ ನನಗ್ ಹೇಳಿ ಚಿತಾಭಸ್ಮ ತರಿಸ್ಕೊಂಡಿದ್ರು. ಬಳಿಕ ಅದನ್ನ ತೆಗೆದುಕೊಂಡು ಹೋಗಿ ಶ್ರೀರಂಗಪಟ್ಟಣದಲ್ಲಿ ವಿಸರ್ಜನೆ ಮಾಡಿದ್ರು. ಆ ಅಸ್ಥಿ ಇದ್ದಿದ್ರೆ ನಮಗೇನೋ ಒಂದು ದೊಡ್ಡ ಶಕ್ತಿ ಇದ್ದಂತೆ ಇರ್ತಾ ಇತ್ತು. ಇಲ್ಲಿ ಇನ್ನೊಂದು ವಿಷಯ ಗಮನಿಸಲೇಬೇಕು. ಮೈಸೂರಲ್ಲಿ ನಿರ್ಮಿಸಿದ ಸ್ಮಾರಕದ ಕೆಳಗೆ ವಿಷ್ಣುವರ್ಧನ್ ಅವರ ಚಿತಾಭಸ್ಮ ಹಾಕಿದ್ದೇವೆ ಅಂತ ಮೊನ್ನೆ ಮೊನ್ನೆ ಅನಿರುದ್ಧ್ ಅವರೇ ಹೇಳಿದ್ರು. ಆದ್ರೆ ಶ್ರೀಧರ್ ಅವರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಮೈಸೂರಿನ ಸ್ಮಾರಕದಲ್ಲೂ ವಿಷ್ಣುವಿನ ಚಿತಾಭಸ್ಮ ಹಾಕಿದ್ದೇವೆ ಅಂತಿದ್ದಾರೆ, ಆದ್ರೆ ನನಗ್ ಗೊತ್ತಿರೋ ಪ್ರಕಾರ ಇಲ್ಲ, ಹಾಕಿದ್ರೆ ಸಂತೋಷ ಅಂದಿದ್ದಾರೆ. ಒಟ್ನಲ್ಲಿ ವಿಷ್ಣು ಸ್ಮಾರಕ ವಿವಾದ ಗೊಂದಲದ ಗೂಡಾಗಿದ್ದು ಯಾವಾಗ ಮುಕ್ತಿ ಸಿಗುತ್ತೆ ಕಾದ್ ನೋಡ್ಬೇಕು. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.